ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy Life with Sowmya (ಕನ್ನಡ). ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ತುಂಬಾ ರುಚಿಯಾಗಿ ದಿಢೀರಾಗಿ ಮಾಡುವಂತಹ ನಿಂಬೆಹಣ್ಣು ಉಪ್ಪಿನಕಾಯಿ ರೆಸಿಪಿ. ಇದನ್ನು ತುಂಬಾ ಸುಲಭವಾಗಿ ಮಾಡ್ಬೋದು ಹಾಗೂ ಯಾವುದೇ ಸೀಸನಲ್ಲಿ ಬೇಕಾದ್ರೂ ಇದನ್ನು ಮಾಡ್ಬೋದು ಹಾಗೂ ಇದನ್ನು ತುಂಬ ದಿನಗಳ ಕಾಲ ಸ್ಟೋರ್ ಕೂಡ ಮಾಡಿಡ್ಬೋದು. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾನಿಲ್ಲಿ ದೊಡ್ಡ ದೊಡ್ಡ ಸೈಜಲ್ಲಿ ಹತ್ತು ನಿಂಬೆಹಣ್ಣುಗಳು ತೊಗೊಂಡಿದ್ದೀನಿ. ನೋಡಿ, ಕಲರು ಫುಲ್ ಈ ಥರ ಯೆಲ್ಲೋ ಕಲರಲ್ಲಿ ಇರಬೇಕು ಮತ್ತು ಗಟ್ಟಿಗಟ್ಟಿಯಾಗಿರಬೇಕು, ತುಂಬ ಸಾಫ್ಟಾಗಿರಬಾರ್ದು. ಹಾಗೂ ಗ್ರೀನ್ ಕಲರ್ ತೊಗೋಬೇಡಿ, ಕಹಿ ಬಂದ್ಬಿಡುತ್ತೆ ಮತ್ತು ಅಷ್ಟೊಂದು ರಸನೂ ಇರಲ್ಲ ಅದರಲ್ಲಿ. ಇದನ್ನು ಆಗಲೇ ಒಂದು ಸಲ ತೊಳೆದಿದ್ದೀನಿ. ಇದನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ಕ್ಲೀನ್ ಮಾಡೋಕ್ಕೆ ಇದಕ್ಕೆ ಬಿಸಿನೀರು ಹಾಕೋತಾ ಇದ್ದೀನಿ. ಈ ಥರ ಬಿಸಿನೀರು ಹಾಕೋಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ನಿಂಬೆಹಣ್ಣೆಲ್ಲ ಚೆನ್ನಾಗಿ ಮುಳುಗಿರಬೇಕು ನೀರಲ್ಲಿ. ಇವಾಗ ಇದನ್ನು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಹಾಗೆ ಇಡೋಣ. ಇವಾಗ ಒಂದು ಇಪ್ಪತ್ತು ನಿಮಿಷ ಆಗಿದೆ. ನಿಂಬೆಹಣ್ಣು ನೋಡಿ ಎಷ್ಟು ಕ್ಲೀನಾಗಿದೆ ಮತ್ತು ಇದ್ರ ಕಲರು ಅಷ್ಟೇ ಪಳಪಳ ಅಂತ ಇದೆ. ಈಗ ನೀರಿಂದ ತೆಗೆದ್ಬಿಟ್ಟು ಈ ಥರ ಒರೆಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಎಷ್ಟು ಶೈನ್ ಹೊಡಿತೈತೆ. ಈ ಥರ ಬಿಸಿನೀರಲ್ಲಿ ನೆನೆಸೋದ್ರಿಂದ ಟೆಕ್ಸ್ಚರು ಚೆನ್ನಾಗಾಗುತ್ತೆ ಮತ್ತು ಮುಂದೆ ಉಪ್ಪಿನಕಾಯಿ ತುಂಬ ರುಚಿ ಬರುತ್ತೆ. ನಿಂಬೆಹಣ್ಣುಗಳನ್ನೆಲ್ಲ ಒರೆಸಾದ್ಮೇಲೆ ಈ ಥರ ಇಡ್ಲಿ ಸ್ಟ್ಯಾಂಡಲ್ಲಿ ಇಡ್ತಾಯಿದ್ದೀನಿ. ಇಡ್ಲಿ ಸ್ಟ್ಯಾಂಡು ಅಥವಾ ಸ್ಟೀಮರ್ ಇದ್ದರೆ ಅದರಲ್ಲಿ ಬೇಕಾದ್ರೆ ನೀವು ಇಡ್ಬೋದು. ಈ ಥರ ಜೋಡಿಸಾದ್ಮೇಲೆ ಇಡ್ಲಿ ಪಾತ್ರೆ ಒಳಗಿಡೋಣ. ಮೊದಲೇ ಸ್ವಲ್ಪ ನೀರು ಬಿಸಿ ಹಾಕಿಟ್ಟಿದ್ದೆ, ಈಗ ನೀರು ಬಿಸಿಯಾಗಿದೆ ಚೆನ್ನಾಗಿ. ಈಗ ಇಡ್ಲಿ ಸ್ಟ್ಯಾಂಡ್ ಇದೆಯಲ್ಲ ಅದನ್ನ ಇಟ್ಬಿಟ್ಟು ಇದನ್ನು ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕು. ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ಕಾಲು ಗಂಟೆಯಲ್ಲೇ ಒಂದೊಂದು ಸತಿ ಆಗೋಡುತ್ತೆ. ಈಗ ನಾನಿಲ್ಲಿ ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡಿದ್ದೆ. ಈ ಥರ ಚೆನ್ನಾಗಿ ಬೆಂದಿದೆ. ಇವಾಗಿನ ತೆಕ್ಕೊಂಡು ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋಣ. ಇವಾಗ ತಣ್ಣಗಾಗಿದೆ. ಈಗ ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಾಗೆ ಜೊತೆಗೆ ಇದ್ರ ಬೀಜ ಇರುತ್ತಲ್ಲ ಅದನ್ನು ತೆಕ್ಕೊಬಿಡ್ಬೇಕು ಸಪ್ರೇಟಾಗಿ. ಇವಾಗ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೇಕಾಗಿರೋಂತಹ ಉಪ್ಪಿನಕಾಯಿ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಸೋಂಪು ಕಾಳು ಹಾಕೋತಾ ಇದ್ದೀನಿ ಎರಡು ಟೇಬಲ್ ಸ್ಪೂನು, ಜೀರಿಗೆ ಒಂದು ಟೀ ಸ್ಪೂನು, ಕಾಳು ಮೆಣಸು ಅರ್ಧ ಟೀ ಸ್ಪೂನು, ಮೆಂತ್ಯಕಾಳು ಅರ್ಧ ಟೀ ಸ್ಪೂನು ಮತ್ತು ಓಮ್ ಕಾಳು ಅರ್ಧ ಟೀ ಸ್ಪೂನ್ ಹಾಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು.
ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ, ಕಲರು ಚೇಂಜ್ ಆಗಿದೆ ಮತ್ತು ಒಳ್ಳೆ ಘಮನೂ ಬರ್ತಾಯಿದೆ. ಈಗ ಇದನ್ನು ಫುಲ್ ತಣ್ಣಗೆ ಮಾಡಿಕೊಂಡು ಮಿಕ್ಸಿಲಿ ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ತರ್ತರಿಯಾಗಿದ್ರೂ ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಇವಾಗ ಇದಕ್ಕೆ ಅಚ್ಚ ಖಾರದ ಪುಡಿ ಒನ್ ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಖಾರ ಇರೋ ಖಾರದ ಪುಡಿ. ನೀವು ಅಕಸ್ಮಾತು ಕಾಶ್ಮೀರ್ ರೆಡ್ ಚಿಲ್ಲಿ ಪುಡಿ ಹಾಕೋತಾ ಇದ್ದೀನಿ ಅಂದರೆ ಎರಡು ಟೇಬಲ್ ಸ್ಪೂನ್ ಬೇಕಾದ್ರೆ ಹಾಕೋಬೋದು. ಅದು ಸುಮ್ಮನೆ ಕಲರ್ ಇರುತ್ತೆ, ಖಾರ ಕಮ್ಮಿ ಇರುತ್ತೆ. ಇದ್ರ ಜೊತೆಗೇ ಅರ್ಧ ಟೀ ಸ್ಪೂನ್ ಕಲೋಂಜಿ ಹಾಕೋತಾ ಇದ್ದೀನಿ. ಕಲೋಂಜಿ ಸೀಡ್ ಅಂದರೆ ನೈಜಿಲಾ ಸೀಡ್ ಅಥವಾ ಕಪ್ಪು ಜೀರಿಗೆ ಅಂತಾರಲ್ಲ ಅದು. ಇದು ಸೂಪರ್ ಮಾರ್ಕೆಟ್ ಆ ಥರ ಅಂಗಡಿಗಳಿಗೆ ಹೋದರೆ ಸಿಗುತ್ತೆ ಆರಾಮಾಗಿ. ಉಪ್ಪಿನಕಾಯಿಗೆಲ್ಲ ಇದು ಹಾಕ್ತಾರೆ, ಚೆನ್ನಾಗಿರುತ್ತೆ. ಇದ್ದರೆ ಇದನ್ನ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಹಾಗೂ ಒನ್ ಟೇಬಲ್ ಸ್ಪೂನ್ ಸಮುದ್ರದ ಉಪ್ಪು ಹಾಕೋತಾ ಇದ್ದೀನಿ. ಬ್ಲ್ಯಾಕ್ ಸಾಲ್ಟ್ ಅಂತಾರಲ್ಲ ಅದು. ಈ ಥರದ ಉಪ್ಪಿನಕಾಯಿಗೆಲ್ಲ ಈ ಉಪ್ಪು ತುಂಬಾ ರುಚಿ ಕೊಡುತ್ತೆ. ಹಾಗೂ ನಾರ್ಮಲ್ ಉಪ್ಪು ಒನ್ ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಈ ಥರ ಉಪ್ಪಿನಕಾಯಿಗೆ. ಜೊತೆಗೆ ಹಿಂಗು ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕು ಅಂದರೆ ಗರಂ ಮಸಾಲ ಪುಡಿನೂ ಸ್ವಲ್ಪ ಹಾಕೋಬೋದು, ನಾನಿಲ್ಲಿ ಹಾಕ್ತಿಲ್ಲ. ಇದರಲ್ಲೇ ಒಳ್ಳೆ ಫ್ಲೇವರ್ ಬರುತ್ತೆ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನೆಕ್ಸ್ಟ್ ಸ್ಟೆಪ್ಪು, ನಾನಿಲ್ಲಿ ಒಂದು ಸ್ಟೀಲ್ ಬಾಣಲಿ ತೊಗೊಂಡಿದ್ದೀನಿ, ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಈ ಥರ ಉಪ್ಪಿನಕಾಯಿ ಎಲ್ಲ ಸ್ಟೀಲ್ ಪಾತ್ರೆಯಲ್ಲೇ ಮಾಡಬೇಕು. ನೀವು ಕೂಡ ಸ್ಟೀಲ್ ಪಾತ್ರೆಯಲ್ಲೇ ಮಾಡಿ. ಕಬ್ಬಿಣದ ಬಾಣಲಿ ಬರ್ತಾರ, ಅದರಲ್ಲಿ ತಾಮ್ರದ್ದು, ಹಿತ್ತಾಳೆ ಆ ಥರದ್ರಲ್ಲೆಲ್ಲ ಮಾಡಬಾರ್ದು. ಈ ಥರ ಸ್ಟೀಲ್ ಪಾತ್ರೆ ಅಥವಾ ಹಾರ್ಡ್ ಆಯಿಡೈಸ್ಡ್ ಪಾತ್ರೆ ಬರುತ್ತಲ್ಲ, ಅದರಲ್ಲಿ ಮಾಡ್ಬೋದು ಅಷ್ಟೇ. ಬೇರೆ ಯಾವುದೇ ಮೆಟಲ್ ಪಾತ್ರೆಯಲ್ಲಿ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾವು ಸ್ವೀಟ್ ಆಗಿರೋ ಉಪ್ಪಿನಕಾಯಿ ಮಾಡ್ತಾಯಿದ್ದೀವಿ. ಸ್ವೀಟ್ ಆಗಿರುತ್ತೆ, ಜೊತೆಗೆ ಸ್ವಲ್ಪ ಖಾರ, ಸ್ವಲ್ಪ ಹುಳುಳಿಯಾಗೂ ಇರುತ್ತೆ. ಅದಕ್ಕೆ ಇಲ್ಲಿ ನಾನು ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನ ಪುಡಿ ಮಾಡಿಕೊಂಡು ಒಂದು ಕಪ್ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಕಪ್ ಸಕ್ಕರೆ ತೊಗೋತಾ ಇದ್ದೀನಿ. ನಿಮಗೆ ತುಂಬ ಸಿಹಿ ಬೇಡ, ಸ್ವಲ್ಪ ಸ್ವೀಟ್ ಕಮ್ಮಿ ಬೇಕು ಅಂದರೆ ಅರ್ಧ ಕಪ್ ಸಕ್ಕರೆನ ಕಮ್ಮಿ ಮಾಡ್ಕೊಳ್ಳಿ. ಆದರೆ ಸಕ್ಕರೆ ಮತ್ತು ಬೆಲ್ಲ ಎರಡು ಸೇರಿಸ್ಕೊಂಡೇ ಹಾಕ್ಕೊಳ್ಳಿ, ಆಗ ತುಂಬಾ ರುಚಿ ಇರುತ್ತೆ. ಬರೀ ಬೆಲ್ಲ ಅಥವಾ ಬರೀ ಸಕ್ಕರೆ ಹಾಕೋಬೇಡಿ, ಎರಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಈ ಉಪ್ಪಿನಕಾಯಿ ಹಳೇದಾಗ್ತಾ ಆಗ್ತಾ ರುಚಿನೂ ಹಾಗೆ ಹೆಚ್ಚುತ್ತಾ ಹೋಗುತ್ತೆ. ಇವಾಗ ಇದಕ್ಕೆ ಅರ್ಧ ಕಪ್ ನೀರು ಸೇರಿಸ್ಕೊಂಡು ಸಕ್ಕರೆ ಮತ್ತು ಬೆಲ್ಲನ ಮೆಲ್ಟ್ ಮಾಡ್ಕೋಬೇಕು. ಈ ಸಕ್ಕರೆ ಬೆಲ್ಲ ಕರ್ಗಿದ ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೂ ಯಾವ ಟೆಕ್ಸ್ಚರ್ ಬೇಕು ನಮಗೆ ಇವಾಗಲೇ ಮಾಡ್ಕೋಬೇಕು. ನಿಂಬೆಹಣ್ಣೆಲ್ಲ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸೋಂಗಿಲ್ಲ, ಇಲ್ಲಾಂದರೆ ಉಪ್ಪಿನಕಾಯಿ ಕಹಿ ಬಂದ್ಬಿಡುತ್ತೆ. ಈ ಪಾಕ ಸ್ವಲ್ಪ ಗಟ್ಟಿ ಆಗೋವರೆಗೂ ಕುಕ್ ಮಾಡಿದ್ರೆ ಸಾಕು. ಇವಾಗ ಇದು ಚೆನ್ನಾಗಿ ಕುದ್ದಿದೆ ಮತ್ತು ಇದು ನೋಡಿ ಎಷ್ಟು ಅಂಟಂಟಾಗ್ತಿದೆ. ಇನ್ನೇನು ಒಂದೇಳೆ ಪಾಕ ಬಂದೇ ಬಿಡುತ್ತೆ. ಈ ಟೈಮಲ್ಲಿ ನಾವು ಪುಡಿ ಮಾಡಿದ್ವಲ್ಲ ಆ ಮಸಾಲೆ ಸೇರಿಸ್ಕೋಬೇಕು. ಈ ಮಸಾಲೆ ಸೇರಿಸಾದ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು.
ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಲಾಸ್ಟಲ್ಲಿ ನಿಂಬೆಹಣ್ಣು ಸೇರಿಸ್ಕೋಬೇಕು. ಇವಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಕೊಬಿಟ್ರೆ ಸಾಕು. ಇದಕ್ಕಿಂತ ಜಾಸ್ತಿ ಕುಕ್ ಮಾಡಬಾರ್ದು. ಹೆಂಗಿರು ನಿಂಬೆಹಣ್ಣೆಲ್ಲ ಬೆಂದಿದೆ ಅಲ್ಲ, ಮಸಾಲೆನೂ ಚೆನ್ನಾಗಿ ರೆಡಿಯಾಗಿದೆ. ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕುದಿಸ್ಬಿಟ್ಟು ಇಳಿಸ್ಕೊಂಡ್ರೆ ಸಾಕು. ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಇದೇ ಪಾತ್ರೆಯಲ್ಲಿ ಇದನ್ನು ಫುಲ್ಲು ತಣ್ಣಗಾಗ್ಬಿಡೋಣ. ತಣ್ಣಗಾದ್ಮೇಲೆ ಇದು ಸ್ವಲ್ಪ ಟೆಕ್ಸ್ಚರು ಗಟ್ಟಿ ಬರುತ್ತೆ. ಇವಾಗ ಇದು ನೋಡಿ ಕಂಪ್ಲೀಟಾಗಿ ತಣ್ಣಗಾಗಿದೆ. ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಒಂದು ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಗಾಜಿನ ಬಾಟ್ಲು ಅಷ್ಟೇ ಚೆನ್ನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಒರೆಸ್ಬಿಟ್ಟು ಫುಲ್ಲು ಡ್ರೈ ಆಗಿರೋ ಬಾಟ್ಲಲ್ಲೇ ತುಂಬಬೇಕು. ಮತ್ತು ಇದನ್ನು ಮತ್ತೆ ತೆಗಿಬೇಕು, ಇದನ್ನು ಯೂಸ್ ಮಾಡಬೇಕು ಅಂದರೆ ಡ್ರೈ ಆಗಿರೋ ಸ್ಪೂನೇ ಹಾಕಬೇಕು. ನೀರಿನ ಅಂಶ ಒಂಚೂರು ಟಚ್ ಆಗಬಾರ್ದು. ಸ್ವಲ್ಪ ನೀರು ಹೋಯ್ತು ಅಂದರೂ ಇದು ಬೇಗ ಕೆಟ್ಟೋಗುತ್ತೆ. ಇದೇ ರೀತಿ ಸ್ವಲ್ಪ ಮೇಂಟೈನ್ ಮಾಡಿದ್ರೆ ಇದನ್ನು ಫ್ರಿಜ್ ಇಲ್ಲದೇ ತುಂಬ ದಿನ ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಈ ಉಪ್ಪಿನಕಾಯಿ ಹಳೇದಾಗ್ತಾ ಆಗ್ತಾ ಇದ್ರ ಟೇಸ್ಟ್ ಕೂಡ ಹೆಚ್ಚುತ್ತಾ ಹೋಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.